ನಾವೇನೀಗ ಸೇತುವೆ ತೋರಿಸ್ತಾ ಇದ್ದೀವಿ, ಆ ಸೇತುವೆ ಇದೆಯಲ್ಲ, ಅದು 43 ವರ್ಷಗಳ ಹಿಂದೆ ಕಟ್ಟಿದಂಥ ಸೇತುವೆ. ಆ ಸೇತುವೆ ಇದ್ದಕ್ಕಿದ್ದಂಗೆನೇ ಕುಸಿದು ಬಿದ್ದಿದೆ. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದಂಥ ಸೇತುವೆ ರಾತ್ರೋರಾತ್ರಿ ಕಾರವಾರದ ಈ ಸೇತುವೆ ಕುಸಿದು ಬಿದ್ದಿದೆ. ಲಾರಿ ಸಮೇತ ಚಾಲಕ ಕೆಳಗಡೆ ಬಿದ್ದಿದ್ದ. ಇನ್ನೇನಿನ್ನು ಸ್ವಲ್ಪ ಹೊತ್ತಾಗಿದ್ದರೆ ಅವನು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾ ಇದ್ನೇನೋ. ಗ್ಲಾಸನ್ನು ಒಡೆದು ಕೂಗ್ತಾ ಇದ್ದ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ. ಅವನನ್ನು ರಕ್ಷಿಸಲಾಗಿದೆ. ಬಾಲಮುರುಗನ್ ಅವನ ಹೆಸರು. ತಮಿಳುನಾಡಿಗೆ ಹೊರಟಿತ್ತು. ಮೀನುಗಾರರ ನೆರವಿನಿಂದ ಪೊಲೀಸರು ಚಾಲಕನನ್ನು ರಕ್ಷಣೆ ಮಾಡಿದ್ದಾರೆ. ಅದೃಷ್ಟ ನೆಟ್ಟಗಿತ್ತು, ಬಚಾವಾದ. ಏನಾದರೂ ಡೇ ಟೈಮಲ್ಲಿ ಆಗಿದ್ದಿದ್ರೆ ಏನೇನು ಅನಾಹುತಗಳಾಗ್ಬಿಡ್ತಿದ್ವೋ ಏನೋ. ನೋಡಿ ಸೇತುವೆ ವಿಜುವಲ್ ನೋಡಿ, ಕೋಡಿಭಾಗ್ ಸೇತುವೆ, 43 ವರ್ಷಗಳ ಹಿಂದೆ ಕಟ್ಟಿದಂಥ ಕೋಡಿಭಾಗ್ ಸೇತುವೆ ಇದು. ಕಾಳಿ ನದಿಗೆ, ಕಾಳಿ ನದಿಯ ಅಬ್ಬರ ಎಷ್ಟರ ಮಟ್ಟಿಗಿದೆ ಅಂತ ಗೊತ್ತಿದೆ ನಿಮಗೆ. ಕಾಳಿ ನದಿ ಅತ್ಯಂತ ಏನು ಅಂದರೆ ಅವಳು ಹರಿಯುವಂಥ ಪ್ರದೇಶಗಳಿದೆಯಲ್ಲ, ಭಾಳ ಭಾಳ ಉದ್ದಕ್ಕೇನೋ ಅವಳು ಹರಿಯಲ್ಲ, ಅದು ಭಾಳ ಬೇಗನೆ ಸಮುದ್ರ ಸೇರಿಬಿಡ್ತಾಳೆ, ಪ್ರಶ್ನೆ ಬೇರೆ. ಆದರೆ ಆ ರಭಸ ಇದೆಯಲ್ಲ, ಸಾಮಾನ್ಯ ಅಲ್ಲ ಅದು. 1 ಕಿಲೋಮೀಟರ್ ಉದ್ದದ KodiBagh ಸೇತುವೆ, 43 ವರ್ಷಗಳ ಹಿಂದೆ ಕಟ್ಟಿದಂಥ KodiBagh ಸೇತುವೆ ರಾತ್ರೋರಾತ್ರಿ ಕುಸಿದು ಬಿದ್ದಿದೆ. ನಮ್ಮ ವ್ಯವಸ್ಥೆ ನೋಡಿ ಎಷ್ಟು ಮಟ್ಟಿಗಿದೆ ಅಂತ. ಸೇತುವೆಗಳನ್ನು ಮೊದಲು ಒಂದಷ್ಟು ಟೆಸ್ಟ್ ಮಾಡಿಸ್ಬೇಕು, ಯಾವ್ಯಾವ ಸೇತುವೆಗಳ ಹಣೆ ಬರಹ ಎಷ್ಟೆಷ್ಟಿದೆ ಅಂತ. ಒಂದು ಸೇತುವೆ ಕಟ್ಟಿದ್ರು, ಪಕ್ಕದಲ್ಲಿ ಒಂದು ಹೊಸ ಸೇತುವೆ ಕಟ್ಟಿದ್ರು. ಹೊಸ ಸೇತುವೆನ ಒಂದು ವೇ ಮಾತ್ರ ಕಟ್ಟಿದ್ರು, ಇನ್ನೊಂದು ವೇ ಇದೆಯಲ್ಲ ಅದನ್ನು ಹಳೆದನ್ನು ಉಪಯೋಗಿಸ್ತಾ ಇದ್ರು. ನೋಡಿ ಹೆಂಗಿದೆ ಅಂತ ದರಿದ್ರತನ. ಆವಾಗಲೇ ಕಟ್ಟಿಬಿಟ್ಟಿದ್ರೆ ಸಮಸ್ಯೆ ಇರ್ತಿರ್ಲಿಲ್ಲ. ದೇವ್ರು ದೊಡ್ಡವನು, ಏನು ಸಮಸ್ಯೆ ಆಗಿಲ್ಲ ಅಂತ ಅಂದ್ಕೊಳ್ಳೋಣ. ರಾತ್ರಿ ಇನ್ಯಾರು ಬಿದ್ದು ಕೊಚ್ಕೊಂಡು ಹೋಗಿದಾರೋ ಗೊತ್ತಿಲ್ಲ. 1 ಕಿಲೋಮೀಟರ್ ಉದ್ದದ KodiBagh ಸೇತುವೆ ಇದ್ದಕ್ಕಿದ್ದ ಹಾಗೇನೆ ಕುಸಿದು ಬಿತ್ತು. ಗೋವಾ ಕಾರವಾರದ ಸಂಪರ್ಕ ಸೇತುವೆ ಇದು. SSM transport lorry company, ತಮಿಳುನಾಡಿನ ಟ್ರಾನ್ಸ್ಪೋರ್ಟ್ ಕಂಪನಿ, ಗೋವಾದಿಂದ ಹುಬ್ಬಳ್ಳಿ ಕಡೆಗೆ ಹೋಗ್ತಾ ಇತ್ತು. ಅಂತೂ ಇಂತೂ ಲಾರಿ ಮುಂಭಾಗದ ಗ್ಲಾಸನ್ನು ಒಡೆದು ಚಾಲಕ ಹೊರಗಡೆ ಬಂದ. ರಕ್ಷಣೆಗೋಸ್ಕರ ಕೂಗ್ತಾ ಇದ್ದ. ಬೀಟ್ ಪೊಲೀಸರು ಹೆಂಗೋ ಅವನ್ನ ಅಬ್ಸರ್ವ್ ಮಾಡಿದ್ರು, ಹಂಗಾಗಿ ಬಚಾವಾದ. ತಕ್ಷಣಕ್ಕೆ ಮೀನುಗಾರರನ್ನ ಸಂಪರ್ಕ ಮಾಡಿದರು. ಅಲ್ಲಿದ್ದಂಥ ಮೀನುಗಾರರು ಎದ್ದು ಓಡಿ ಬಂದರು. ಸ್ಥಳಕ್ಕೆ ಈಗ ಪೊಲೀಸ್ ಹಿರಿಯ ಅಧಿಕಾರಿಗಳು ಬಂದಿದ್ದಾರೆ, SPಗಳು ಕೂಡ ಬಂದಿದ್ದಾರೆ, ಅದನ್ನು ಪರಿಶೀಲಿಸ್ತಿದ್ದಾರೆ. ಲಾರಿ ನಾವು ನೋಡ್ತಾ ಇದ್ದೀವಿ, ರಕ್ಷಣೆಗಾಗಿ ಕೂಗ್ತಾ ಇದ್ದಂಥ ಚಾಲಕ ಅವನನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ.
ಅಂತೂ ಇಂತೂ ಮೀನುಗಾರರ ನೆರವಿನ ಜೊತೆಗೆ ಪೊಲೀಸರು ಪಾಪ ಧಾವಿಸಿ ಅವನನ್ನು ರಕ್ಷಣೆ ಮಾಡಿದರು. ಇಲ್ಲ ಅಂದಿದ್ದಿದ್ರೆ ನೀರು ಪಾಲಾಗ್ಬಿಡ್ತಾ ಇದ್ದ. ರಾತ್ರಿ ಹೇಳೋರು ಯಾರು, ಕೇಳೋರು ಯಾರು? ನೋಡಿ ಸೇತುವೆ ಎಷ್ಟರ ಮಟ್ಟಿಗೆ ಮುರಿದು ಬಿದ್ದಿದೆ. ಕೋಡಿಭಾಗ್ ಸೇತುವೆಯ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ಸೇತುವೆ ಕುಸಿದು ಹೆಂಗೆ ಲಾರಿ ನದಿಗೆ ಬಿದ್ದಿದೆ ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಇನ್ನೇನು ಅವ್ನು ಟಾಪಲ್ಲಿದ್ದ ಅವನು, ಒಂದು ಚೂರು ಹೆಚ್ಚು ಕಡಿಮೆ ಆಗಿದ್ದರೂ ಕೂಡ ಹೋಗ್ಬಿಡೋನು. ಅಂತೂ ಇಂತೂ ಬಚಾವಾದ. ಬನ್ನಿ, ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಈಗಾಗಲೇ ಮಳೆಯ ಅಬ್ಬರ ಒಂದು ಕಡೆಗೆ ಮುಂದುವರೆದಿದೆ, ಇನ್ನೊಂದು ಕಡೆಗೆ IRB ಅವಾಂತರು ಕೂಡ ಮುಂದುವರೆದಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಂದ್ರೆ ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಕೋಡಿಬಾಗ್ Karwar ನಗರದ ಹೊರವಲಯದಲ್ಲಿರುವಂತಹ ಕೋಡಿಭಾಗದಲ್ಲಿರುವಂತಹ ಸೇತುವೆ ಇದು. ಈ ಸೇತುವೆ ಮಧ್ಯರಾತ್ರಿ 1 ಗಂಟೆಗೆ ಪೂರ್ತಿಯಾಗಿ ಕೊಲ್ಯಾಪ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ಕೊಲ್ಯಾಪ್ಸ್ ಆಗಿದೆ ಅಂತ. ಯಾಕಂದ್ರೆ ಪಿಲ್ಲರ್ಗಳು ಕರೆಕ್ಟ್ ಆಗಿದ್ದಾವೆ, ಆದರೆ ಸೇತುವೆ ಮೇಲ್ಭಾಗದಲ್ಲಿರುವಂಥ ಛಾವಣಿ ಏನಿದೆ ಪೂರ್ತಿಯಾಗಿ ಕುಸಿದುಕೊಂಡಿದೆ. ಈ ಛಾವಣಿ ಕುಸಿದಿರುವ ಹಿನ್ನೆಲೆಯಲ್ಲಿ ಈಗ ಬಂದಿರುವ ಮಾಹಿತಿಯ ಪ್ರಕಾರ ತಮಿಳುನಾಡು ಮೂಲದ ಲಾರಿ ಚಾಲಕ ಓರ್ವ ಇದ್ದ. ಆ ಲಾರಿ ಚಾಲಕನನ್ನು ಸಹಿತ ಇಲ್ಲಿರುವಂಥ ಮೀನುಗಾರರು ಮತ್ತು ಪೊಲೀಸರು ಮತ್ತು ಕಾವಲು ಪಡೆಯ ಕಾರ್ಯಾಚರಣೆಯಿಂದಾಗಿ ಆ ಲಾರಿ ಚಾಲಕನನ್ನ ಈಗಾಗಲೇ ಬಚಾವ್ ಮಾಡಲಾಗಿದೆ. ಆ ಲಾರಿ ಚಾಲಕ ಈಗಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಸಹಿತ ಪಡಿತಾ ಇದ್ದಾನೆ. ಆದರೆ ಇನ್ನು ಎಷ್ಟು ವಾಹನಗಳು ನಾಪತ್ತೆಯಾಗಿದೆ ಅಂತಲೂ ಸಹಿತ ಇದುವರೆಗೂ ಮಾಹಿತಿ ಸಿಗ್ತಾ ಇಲ್ಲ. ಯಾಕಂದರೆ ಮಧ್ಯರಾತ್ರಿ 1 ಗಂಟೆ ಆಗಿರುವಂತಹ ಘಟನೆ ಇದು. ಅಷ್ಟೇ ಅಲ್ಲದೆ ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಕಾಳಿ ನದಿ ಪೂರ್ತಿಯಾಗಿ ತುಂಬಿ ಹರಿತಾ ಇದೆ. ಈ ಕಾಳಿ ನದಿ ಅರಬ್ಬಿ ಸಮುದ್ರಕ್ಕೆ ಸಂಗಮ ಆಗುವಂತಹ ಸ್ಥಳ ಪೂರ್ತಿಯಾಗಿ. ಯಾಕಂದ್ರೆ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಕಳೆದ 1.5 ತಿಂಗಳಿನಿಂದ ಅಬ್ಬರದ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲಾ ಜಲಾಶಯಗಳು ಸಹಿತ ಭರ್ತಿಯಾಗಿದೆ. ಅಷ್ಟೇ ಅಲ್ಲದೆ ಅಪಾಯದ ಮಟ್ಟ ಮೀರಿ ನದಿಗಳು ಹರಿತಾ ಇದೆ. ಅದರ ಹಿನ್ನೆಲೆಯಲ್ಲಿ ಸಹಜವಾಗಿ ಸಮುದ್ರದಲ್ಲಿಯೂ ಸಹಿತ ನೀರಿನ ಪ್ರಮಾಣವೂ ಸಹಿತ ಒಂದು ಕಡೆಗೆ ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬೋದಾಗಿದೆ. ಆ ಸಂದರ್ಭದಲ್ಲಿ ಈ ಘಟನೆ ಆಗಿರುವುದು ಜಿಲ್ಲಾಡಳಿತಕ್ಕೆ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, 2 ಬ್ರಿಡ್ಜ್ಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಏನಂದ್ರೆ ಈಗ ಕೊಲ್ಯಾಪ್ಸ್ ಆಗಿರುವ ಬ್ರಿಡ್ಜು 1983ರಲ್ಲಿ ನಿರ್ಮಾಣ ಮಾಡಿರುವಂತಹ ಬ್ರಿಡ್ಜು. ಈ ಬ್ರಿಡ್ಜ್ IRB ಅವರೇನು ರಾಷ್ಟ್ರೀಯ ಹೆದ್ದಾರಿ 66 ನಿರ್ಮಾಣ ಮಾಡಬೇಕಾದ್ರೆ ಈ ಬ್ರಿಡ್ಜ್ನ ಗುಣಮಟ್ಟವನ್ನು ಪರೀಕ್ಷೆ ಮಾಡಬೇಕಾಗಿತ್ತು. ಆದರೆ ಪರೀಕ್ಷೆ ಮಾಡದೆ ಈ ಬ್ರಿಡ್ಜನ್ನು ಯಥಾವತ್ತಾಗಿ ಮುಂದುವರಿಸಿ ಅದರ ಪಕ್ಕದಲ್ಲಿ ಇನ್ನೊಂದು ಹೊಸ ಬ್ರಿಡ್ಜನ್ನು ನಿರ್ಮಾಣ ಮಾಡೋದ್ರ ಮೂಲಕ ಕೇವಲ ಒಂದು ಬ್ರಿಡ್ಜ್ ಹೊಸ ನಿರ್ಮಾಣ ಮಾಡಿಬಿಟ್ಟು ಅದನ್ನೇ ಅವರು ಮುಂದುವರಿಸಿದ್ರು. ಆದರೆ ಅವರ ಅಜಾಗರೂಕತೆಯಿಂದ ಈಗ ಈ ದೊಡ್ಡ ಅವಘಡ ಸಂಭವಿಸಿದೆ. ಅದೃಷ್ಟವಶಾತ್ ಇದುವರೆಗೂ ಬಂದ ಮಾಹಿತಿ ಪ್ರಕಾರ ಯಾವುದೇ ರೀತಿಯಂಥ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೆ ಈ ಸೇತುವೆ ಕೊಲ್ಯಾಪ್ಸ್ ಆಗಿರುವುದು ರಾಷ್ಟ್ರೀಯ ಹೆದ್ದಾರಿ. ಯಾಕೆಂದರೆ ಇದು ಕಾರವಾರದಿಂದ ಗೋವಾಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಇಲ್ಲಿ ಪ್ರಮುಖವಾಗಿ ಏನಂದರೆ ಆ ಸೈಡ್ ಗೋವಾ ಭಾಗದಲ್ಲಿರುವಂತಹ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಬೆಳಗ್ಗೆ 8 ಗಂಟೆ ಮೇಲೆ ಎಲ್ಲರೂ ಸಹಿತ ಶಾಲೆಗೆ ಬರ್ತಾರೆ ಕಾರವಾರಕ್ಕೆ. ಅಷ್ಟೇ ಅಲ್ಲದೆ ಕಾರವಾರದಿಂದ ಬಹಳಷ್ಟು ಜನರು ಗೋವಾಕ್ಕೆ ಕೆಲಸಕ್ಕೆ ಹೋಗ್ತಾರೆ. ಅವ್ರು ಎಲ್ರಿಗೂ ಸಹಿತ ಈಗ ಇದು ಬಹಳಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅಂತ ಹೇಳ್ಬೋದಾಗಿದೆ. ಒಂದು ವೇಳೆ ಈ ಘಟನೆ ಏನಾದರೂ ಬೆಳಗಿನ ಜಾವ ಅಥವಾ ರಾತ್ರಿ 10 ಗಂಟೆ ಒಳಗಡೆ ಏನಾದರೂ ಸಂಭವಿಸಿದರೆ ಬಹಳಷ್ಟು ದೊಡ್ಡ ಪ್ರಾಣಹಾನಿ ಆಗ್ತಿತ್ತು ಅಂತಲೂ ಹೇಳ್ಬೋದಾಗಿದೆ. ಆದರೆ ಅದೃಷ್ಟವಶಾತ್ ಇದುವರೆಗೂ ಬಂದ ಮಾಹಿತಿಯ ಪ್ರಕಾರ ಯಾವುದೇ ರೀತಿಯಾದಂಥ ಪ್ರಾಣಹಾನಿ ಅಂತೂ ಆಗಿಲ್ಲ. ಆದರೆ ಈಗಾಗಲೇ ಏನು ಅದರ ಪಕ್ಕದಲ್ಲಿ ಏನು IRB ಅವರು ಕಳೆದ 10 ವರ್ಷಗಳ ಹಿಂದಷ್ಟೇ ಒಂದು ಸೇತುವೆ ನಿರ್ಮಾಣ ಮಾಡಿದ್ರು. ಆ ಸೇತುವೆ ಗುಣಮಟ್ಟವನ್ನು ಸಹಿತ ವರದಿ ಕೊಡುವಂತೆ ಈಗಾಗಲೇ ಜಿಲ್ಲಾಧಿಕಾರಿಗಳು IRB ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರು ವರದಿ ಕೊಟ್ಟ ನಂತರ ಆ ಸೇತುವೆ ಮೇಲಿಂದ ಈಗಾಗಲೇ ವಾಹನಗಳನ್ನು ಸಹಿತ ಬಿಡ್ತೀನಿ ಅಂತಲೂ ಸಹಿತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.
ಇದು ಸಂಗತಿ. 43 ವರ್ಷದ ಹಿಂದೆ ಆದಂಥ ಸೇತುವೆ ಇದು. ಜೊತೆಗೇನು ಅಂದರೆ ಆ ಸೇತುವೆ ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ, ಅದರ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ನೋಡಿ, ಕುಸಿತಕ್ಕೂ ಮೊದಲು ಕೋಡಿಭಾಗ್ ಸೇತುವೆ ಯಾವ ರೀತಿ ಇತ್ತು ಅಂತ. ಅದರ ಪಕ್ಕದಲ್ಲಿದೆಯಲ್ಲ ಆ ಸೇತುವೆ ಹೊಸ್ತ ಕಟ್ಟಿದ್ರು. ಈ ಪಕ್ಕದ ಕಟ್ಟಕ್ಕೇನು ಅಲ್ಲೊಂದು ದರಿದ್ರತನ. ಯಾರು ಪರೀಕ್ಷೆ ಮಾಡಿದ್ರೋ ಏನೋ, ಯಾವ ಮಹಾನುಭಾವರೋ ಈ ಸೇತುವೆ ಬಹಳ ಗಟ್ಟಿಯಾಗಿದೆ ಅಂತ ಏನು ವರದಿ ಕೊಟ್ಟರೋ ಗೊತ್ತಿಲ್ಲ. ಅಂದು ಇಂದು ಒಂದು ಕಡೆ ಸೇತುವೆ ಮಾತ್ರ ಹೊಸ್ತು ಮಾಡಿದರು, ಇನ್ನೊಂದು ಸೇತುವೆನ ಹಾಗೆ ಉಳಿಸಿದರು. ಇದು ಕುಸಿದ ನಂತರ ಸೇತುವೆ ಹೆಂಗೆ ಕಾಣ್ತಾ ಇದೆ ಅದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೇತುವೆ ಕುಸಿತಕ್ಕೂ ಮೊದಲು, ಕುಸಿದ ನಂತರದ ಸೇತುವೆಯ ಸ್ಥಿತಿಗತಿ ಅವೆರಡನ್ನೂ ಕೂಡ ನೀವು ನೋಡ್ತಾ ಇದ್ದೀರಿ. ಇದು ಸಂಗತಿ. ಇದೆಲ್ಲದರ ಜೊತೆಗೆ ಏನು ಅಂದರೆ ಇನ್ನು ಉಳಿದಂಥ ಸೇತುವೆಗಳ ಗುಣಮಟ್ಟ ಏನು ಅದನ್ನು ಕೂಡ ನೋಡಬೇಕು. ಸೇತುವೆ ಕುಸಿತದಿಂದ ಮತ್ತಷ್ಟು ವೆಹಿಕಲ್ಗಳು ಬಿದ್ದಿರಬಹುದು, ಗೊತ್ತಿಲ್ಲ. ಅಗ್ನಿಶಾಮಕ ದಳದ ಸಿಬ್ಬಂದಿ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾರ್ಯಾರು ಕೊಚ್ಕೊಂಡು ಹೋಗಿದ್ದಾರೋ. ಕರಾವಳಿ ತಟರಕ್ಷಣಾ ಪಡೆ ಅದೂ ಕೂಡ ಶೋಧ ಕಾರ್ಯವನ್ನು ಮಾಡ್ತಾ ಇದೆ. ನದಿಗೆ ನಿರ್ಮಿಸಿರುವಂಥ ಇನ್ನೊಂದು ಸೇತುವೆಯಲ್ಲಿ ಸಂಚಾರ ಆಗ್ತಾ ಇದೆ ಸದ್ಯಕ್ಕೆ. ಆದರೆ ಅದರ ಗುಣಮಟ್ಟ ಏನು ಅಂತ ನೋಡಬೇಕು. 83ರಲ್ಲಿ ನಿರ್ಮಾಣಗೊಂಡಂಥ ಈ ಕೋಡಿಭಾಗ್ ಸೇತುವೆ ಇದ್ದಕ್ಕಿದ್ದ ಹಾಗೆ ನಿನ್ನೆ ರಾತ್ರಿ ಹೊತ್ಕೊಂಬಿತ್ತು, ಕುಸಿದು ಬಿಡ್ತು. 1 ಕಿಲೋಮೀಟರ್ ಉದ್ದದ ಸೇತುವೆ. ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಪಿಲ್ಲರ್ಗಳು ಕರೆಕ್ಟಾಗಿವೆ, ಆದರೆ ಆ ಮೇಲ್ಗಡೆಯ ಭಾಗ ಇದೆಯಲ್ಲ, ಆ ವೆಹಿಕಲ್ ಸಂಚಾರ ಮಾಡತ್ತಲ್ಲ ಛಾವಣಿ, ಅದು ಸರಿ ಇರಲಿಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಸೂರಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸೂರಜ್, ನೀವು ಆಗಲೇ ಸಾಕಷ್ಟು ವಿವರಗಳನ್ನು ಕೊಟ್ಟಿರಿ, ನೀವು ಆ ಸ್ಥಿತಿಗತಿಗಳೇನು ಎತ್ತ ಅಂತ. ನೋಡಿ, 43 ವರ್ಷದ ಹಿಂದಿನ ಸೇತುವೆ, ಆ 43 ವರ್ಷದ ಹಿಂದಿನ ಸೇತುವೆಯನ್ನು ಅದನ್ನು ಉಪಯೋಗಿಸಬೇಕು ಬೇಡವೋ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ವರದಿ ಏನು ಎತ್ತ, ಇದು ಯಾವುದನ್ನು ಕೂಡ ಮಾಡಿರಲಿಲ್ವಾ? ಯಾಕಂದರೆ ಸೇತುವೆಗಳ ಗುಣಮಟ್ಟ ಆಗಾಗ ಪರಿಶೀಲನೆ ಒಳಪಡಬೇಕು, ಇಲ್ಲ ಅಂತಂದರೆ ಎಡವಟ್ಟುಗಳಾಗ್ತವೆ. ಆಮೇಲೆ ನೋಡಿ, ಎಂಥ ದರಿದ್ರತನ ಇದೆ ವ್ಯವಸ್ಥೆಗೆ ಅಂತಂತಂದರೆ, ಒಂದು ಕಡೆಗೆ ಇನ್ನೊಂದು ರಸ್ತೆ ಮಾಡ್ತಾರೆ, ಇನ್ನೊಂದು ಸೇತುವೆ ಮಾಡ್ತಾರೆ, ಅದು ಹೊಸದು, ಹಳೇದನ್ನ ಹಾಗೆ ಬಿಡ್ತಾರೆ. ಎಡವಟ್ಟಾಗಿರುವಂಥದ್ದು ಇಲ್ಲಿ. ಈಗ ಲಾರಿ ಚಾಲಕ ಬಿದ್ದಿದ್ದ, ಹೆಂಗೋ ಮೀನುಗಾರರು ಬಂದರು, ಪೊಲೀಸರು ಬಂದರು, ರಕ್ಷಣೆ ಮಾಡಿದ್ರು, ಓಕೆ. ಇನ್ನು ಯಾವ್ದಾರ ಬೇರೆ ವೆಹಿಕಲ್ಗಳು ಕೂಡ ಬಿದ್ದಿವೆಯಾ, ಅಥವಾ ಇನ್ನೊಂದು ಸೇತುವೆ ಇದೆಯಲ್ಲ ಆ ಸೇತುವೆ ಮೇಲೆ ಏನಾದರೂ ಸಂಚಾರ ಶುರುವಾಗಿದೆಯಾ? ಒಟ್ಟಾರೆ ಸ್ಥಿತಿಗತಿಗಳು ಯಾವ ರೀತಿ ಇದೆ?
ಖಂಡಿತ ರಂಗನಾಥ್, ಏನಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಆ ಮಳೆಯ ಅಬ್ಬರದಿಂದ ಒಂದು ಕಡೆಗೆ ಅವಾಂತರಗಳು ಸೃಷ್ಟಿ ಆಗ್ತಾ ಇದೆ. ಅದರ ಜೊತೆಗೆ ಕಳೆದ 15 ದಿನಗಳ ಹಿಂದೆ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತಗೊಂಡಿತ್ತು, ಆ ಗುಡ್ಡ ಕುಸಿತದ ಆತಂಕದಲ್ಲಿ ಈಗಾಗಲೇ ಉತ್ತರ ಕನ್ನಡ ಜನರಿದ್ದಾರೆ. ಆ ಆತಂಕ ಮಾಸುವ ಮುನ್ನವೇ ದೊಡ್ಡ ಅವಘಡ ಒಂದು ಸಂಭವಿಸಿ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದ್ರೆ ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಹೊರಭಾಗದಲ್ಲಿರುವಂತಹ ಕೋಡಿ ಭಾಗದಲ್ಲಿರುವಂತಹ ಸೇತುವೆ. ಈ ಸೇತುವೆಯನ್ನ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ ಸೇತುವೆ ರಾಷ್ಟ್ರೀಯ ಹೆದ್ದಾರಿ 66ಕ್ಕೆ ಸಂಪರ್ಕ ಕಲ್ಪಿಸುತ್ತೆ. ಸುಮಾರು 1983ರಲ್ಲಿ ಈ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಕೇವಲ ರಾಜ್ಯ ಹೆದ್ದಾರಿ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಕೇವಲ ಇಲ್ಲಿಂದ ಅಂದ್ರೆ ಕಾರವಾರದಿಂದ ಗೋವಾ ಕಡೆಗೆ ಹೋಗುವುದಕ್ಕೆ ಸಣ್ಣ ಪ್ರಮಾಣದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಕಳೆದ 10 ವರ್ಷಗಳಿಂದ ಹಿಂದೆ NH ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದವರು ಏನು IRB ಅವರಿಗೆ ರಾಷ್ಟ್ರೀಯ ಹೆದ್ದಾರಿ 66 ನಿರ್ಮಾಣ ಮಾಡೋದಕ್ಕೆ ಏನು ಅವರಿಗೆ ಕಾಂಟ್ರಾಕ್ಟ್ ಅನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರು ಇಲ್ಲಿ ಈ ಸೇತುವೆಯನ್ನು ಪುನರ್ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ ಅವರು ಪುನರ್ನಿರ್ಮಾಣ ಮಾಡಿಲ್ಲ. ಈ ಪ್ರಮುಖವಾಗಿ ಏನಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಇದುವರೆಗೂ ಆಗಿರುವಂಥ ಪ್ರಮುಖ ಅವಾಂತರಗಳಲ್ಲಿ IRBಯ ಪಾತ್ರ ಬಹಳಷ್ಟು ದೊಡ್ಡ ಮಹತ್ವದಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕೆಂದರೆ ಈಗ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಆ ದೃಶ್ಯ ನೋಡಿದ್ರೇ ಯಾರಿಗಾದರೂ ಭಯ ಆಗುತ್ತೆ. ಆದರೆ ಈ ಘಟನೆ ಸಂಭವಿಸಿದ್ದು ಮಧ್ಯರಾತ್ರಿ 1 ಗಂಟೆಗೆ. ಪ್ರಮುಖವಾಗಿ ಏನಂದರೆ ಕಾರವಾರದಿಂದ ಗೋವಾ ಮತ್ತು ಗೋವಾದಿಂದ ಕಾರವಾರಕ್ಕೆ ಬಹಳಷ್ಟು ಜನರು ಡೈಲಿ ಸಂಚರಿಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಏನಂದರೆ Karwar, ಅಂಕೋಲಾ, ಕುಮಟಾ ಈ ಭಾಗದಲ್ಲಿರುವಂಥ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗೋವಾ ಕೆಲಸಕ್ಕೆ ಹೋಗ್ತಾರೆ. ಮತ್ತು ಗೋವಾ ಭಾಗದಲ್ಲಿರುವಂತಹ ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿರುವಂಥ ಶಿಕ್ಷಣಾಭ್ಯಾಸ, ಅಲ್ಲಿರುವಂಥ ಜನರು ಮಕ್ಕಳು ಶಿಕ್ಷಣಾಭ್ಯಾಸಕ್ಕಾಗಿ ಈಗ ಕಾರವಾರಕ್ಕೆ ಬರ್ತಾರೆ. ಆದರೆ ಬೆಳಗಿನ ಜಾವ ಮಧ್ಯರಾತ್ರಿ ಸಂಭವಿಸಿರುವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದ ದುರ್ಘಟನೆ ಸಂಭವಿಸಿಲ್ಲ. ನೀವು ದೃಶ್ಯದಲ್ಲಿ ನೋಡ್ಬೋದು. ಯಾಕೆಂದರೆ ಇದರ ಪಕ್ಕದಲ್ಲಿ ಒಂದು ಏನು ಸೇತುವೆ ನಿರ್ಮಾಣ ಮಾಡಿದ್ದಾರೆ, ಅದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸಂದರ್ಭದಲ್ಲಿ ಮಾಡಿರುವಂತಹ ಸೇತುವೆ. ಆದರೆ ಆ ಸೇತುವೆಯ ಗುಣಮಟ್ಟದ ಬಗ್ಗೆಯೂ ಸಹಿತ ಈಗಾಗಲೇ ಜಿಲ್ಲಾಡಳಿತಕ್ಕೆ ಒಂದು ದೊಡ್ಡ ಸಂಶಯ ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿ 3 ಗಂಟೆಗೆನೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು NHAI ಮತ್ತು IRB ಅವರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನಂದ್ರೆ, ನೀವು ಈ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಮಾಡಿರುವಂತಹ ರಸ್ತೆ ಕಾಮಗಾರಿಯನ್ನು ಮಾಡಿದ್ದೀರಾ, ಅದರಲ್ಲಿ ಪ್ರಮುಖವಾಗಿ ಕೋಡಿ ಭಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕಾದ್ರೆ ಏನು ಸೇತುವೆ ನಿರ್ಮಾಣ ಮಾಡಿದ್ದೀರಾ, ಆ ಸೇತುವೆಯ ಗುಣಮಟ್ಟದ ವರದಿಯನ್ನು ನನಗೆ ಈಗ ಬೇಕು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಅದೇನು ನೀವು ನೋಡ್ತಾ ಇದ್ದೀರಾ, ಇದು ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಳ್ಳುವಂತಹ, ಏಕಮುಖ ಸಂಚಾರ ಕಲ್ಪಿಸುವಂತಹ ಸೇತುವೆ ಆಗಿದೆ. ಆ ಸೇತುವೆ ಮೇಲೆ ಒಂದು ವೇಳೆ ದೊಡ್ಡ ಪ್ರಮಾಣದ ವಾಹನಗಳೇನಾದರೂ ಬಿಟ್ಟರೆ ಅದು ಏನಾದರೂ ಕೊಲ್ಯಾಪ್ಸ್ ಆಗುತ್ತಾ ಎಂಬ ಭಯವೂ ಸಹಿತ ಈಗಾಗಲೇ ಜಿಲ್ಲಾಡಳಿತ ಕಾಡ್ತಾ ಇದೆ. ಯಾಕೆಂದರೆ ಪ್ರಮುಖವಾಗಿ ಏನಂದರೆ ಇದೇನು ಕೇವಲ ಕಾರವಾರದಿಂದ ಗೋವಾ ಅಷ್ಟೇ ಅಲ್ಲ, ಮಂಗಳೂರು ಭಾಗದಿಂದ ಮುಂಬೈವರೆಗೂ ಸುಮಾರಾಗಿ ಗ್ಯಾಸ್ ಲಾರಿ ಆಗಿರಬಹುದು, ಅದರಲ್ಲಿ ಪ್ರಮುಖವಾಗಿ ದೊಡ್ಡ ದೊಡ್ಡ ಗೂಡ್ಸ್ ವಾಹನಗಳು ಇದೇ ಸೇತುವೆ ಮೇಲಿಂದ ಸಂಚಾರ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ಗಳು ಓಡಾಟ ಮಾಡಬೇಕಾದ್ರೆ ಇಲ್ಲಿ ಏನಾದರೂ ದೊಡ್ಡ ಅವಘಡ ಸಂಭವಿಸಬಹುದು ಎಂಬ ಆತಂಕವೂ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಯಾವುದೇ ರೀತಿಯಾದಂತಹ ಸಂಚಾರಕ್ಕೆ ಇಲ್ಲಿ ನಿಷೇಧವನ್ನು ಹೇರಲಾಗಿದೆ ಅಂತಲೇ ಹೇಳ್ಬೋದಾಗಿದೆ.
Okay,
ರಂಗನಾಥ್. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಏನಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅವಾಂತರ ಮುಂದುವರೆದಿರುವ ಹಿನ್ನೆಲೆಯಲ್ಲಿ ಇದು IRB ಅವರ ಅವಾಂತರಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕಂಗೆಟ್ಟಿದೆ ಅಂತಾನೆ ಹೇಳ್ಬಹುದಾಗಿದೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.